ಹೇಳ್ತಾ ಇದ್ದಾರೆ, ಅವರು ಲೋನ್ ತಗೊಂಡು ಮಾಡಿದ್ದಾರೆ. ಆದ್ರೆ ಇದೊಂದು ಪ್ರೋತ್ಸಾಹಧನದಾಗಿ ನಾವು ಸುಜ್ಞಾನಿಧಿ ಶಿಷ್ಯವೇತನ ಸ್ಕಾಲರ್ಶಿಪ್ ಕೊಡುವಂತ ಕೆಲಸವನ್ನು ನಾವು ಮಾಡ್ತಾ ಇದ್ದೇವೆ. ನೋಡಿ, ಆ, ನಮ್ಮ ಇವತ್ತು ಆ, ಮುಖ್ಯವಾಗಿ ನಮ್ಮ ಹರಿಹರ ತಾಲೂಕಿನಲ್ಲಿ ನೂರ ಐವತ್ತೆರಡು ವಿದ್ಯಾರ್ಥಿಗಳಿಗೆ ಈ ವರ್ಷ ಮಂಜೂರಾದ ಶಿಷ್ಯವೇತನ ಸ್ಕಾಲರ್ಶಿಪ್ ಅನ್ನು ಕೊಡ್ತಾ ಇದ್ದೇವೆ. ಇಲ್ಲೇ ತನಕ ಆ, ಇನ್ನೂರ ಎಂಬತ್ತೊಂದು ವಿದ್ಯಾರ್ಥಿಗಳಿಗೆ ಹರಿಹರ ತಾಲೂಕಿನಲ್ಲಿ ನಾವು ಕೊಟ್ಟಿದ್ದೇವೆ. ಅದೇ ರೀತಿ ನಮ್ಮ ದಾವಣಗೆರೆ ಜಿಲ್ಲೆಯಲ್ಲಿ ಎಷ್ಟು ಬರ್ತದೆ ಅಂದ್ರೆ, ಈ ವರ್ಷ ಸ್ಯಾಂಕ್ಷನ್ ಆದದ್ದು, ದಾವಣಗೆರೆ ಜಿಲ್ಲೆಯಲ್ಲಿ ಈ ವರ್ಷ ಸ್ಯಾಂಕ್ಷನ್ ಆದದ್ದು ಎರಡು ಸಾವಿರದ ನೂರ ಅರವತ್ತ ಮೂರು ವಿದ್ಯಾರ್ಥಿಗಳಿಗೆ ಈ ವರ್ಷ ಸ್ಯಾಂಕ್ಷನ್ ಆಗಿದೆ. ಒಟ್ಟು ಆ, ನಮ್ಮ ದಾವಣಗೆರೆ ಜಿಲ್ಲೆಯಲ್ಲಿ ಐದು ಸಾವಿರದ ಎರಡು ವಿದ್ಯಾರ್ಥಿಗಳಿಗೆ ನಾವು ಕೊಡ್ತಾ ಇದ್ದೇವೆ, ಐದು ಸಾವಿರ ವಿದ್ಯಾರ್ಥಿಗಳಿಗೆ ಕೊಡ್ತಾ ಇದ್ದೇವೆ. ಇಡೀ ರಾಜ್ಯದಲ್ಲಿ ಇಡೀ ರಾಜ್ಯದಲ್ಲಿ ತೊಂಬತ್ತೇಳು ಸಾವಿರ ವಿದ್ಯಾರ್ಥಿಗಳಿಗೆ ನಾವು ಕೊಡ್ತಾ ಇದ್ದೇವೆ. ಅಂದ್ರೆ ಇಷ್ಟ ತನಕ ಹಣ ಕೊಟ್ಟದ್ದು, ಸುಜ್ಞಾನಿಧಿ ಶಿಷ್ಯವೇತನ ಸ್ಕಾಲರ್ಶಿಪ್ ಕೊಟ್ಟದ್ದು ಎಷ್ಟು ಅಂದ್ರೆ ನೂರ ಹದಿನಾಲ್ಕು ಕೋಟಿ ಐವತ್ತು ಲಕ್ಷ. ಅಂದ್ರೆ ಇದು ಆ, ಒಂದಂದ್ರೆ ಪ್ರತಿ ತಿಂಗಳವರಿಗೆ ಬರ್ತದೆ. ಈ ರೀತಿಯ ಪ್ರೇರಣೆ, ಈ ರೀತಿಯ ಒಂದು ಪ್ರೋತ್ಸಾಹ ಸಹಕಾರವನ್ನು ಕೊಡುವಂತ ಕೆಲಸವನ್ನು ವಿಶೇಷವಾಗಿ ಡಾಕ್ಟರ್ ಡಿ ವೀರೇಂದ್ರ ಹೆಗ್ಡೆ ಅವರು ಮಾಡ್ತಾ ಇದ್ದಾರೆ. ದಯವಿಟ್ಟು ಇದರ ಪ್ರಯೋಜನವನ್ನು ನಾವು ಇಂಥ ತಾಂತ್ರಿಕ ವೃತ್ತಿಪರ ಶಿಕ್ಷಣಕ್ಕೆ ಕೋರ್ಸ್ಗಳಿಗೆ ಸ್ಟಡಿ ಮಾಡುವಂತ ವಿದ್ಯಾರ್ಥಿಗಳು ಇದನ್ನು ಪಡ್ಕೊಳ್ಬೇಕು ಅಂತ. ಇವತ್ತು ಹೆಗಡೆಯವರು ಇವತ್ತು ಏನಂದ್ರೆ ಶಿಕ್ಷಣಕ್ಕೆ ಜಾಸ್ತಿ ಒತ್ತನ್ನು ಕೊಡ್ತಾ ಇದ್ದಾರೆ, ಒತ್ತು ಕೊಡುವಂತ ಕೆಲಸವನ್ನು ಮಾಡ್ತಾ ಇದ್ದಾರೆ. ಇವತ್ತು ಶಿಕ್ಷಣ ಅಂದ್ರೆ ಅಂದ್ರೆ ಅಜ್ಞಾನದಿಂದ ಜ್ಞಾನದ ಕಡೆಗೆ ಪರಿವರ್ತನೆ ಅಂತ ಹೇಳ್ತೇವೆ ಇವತ್ತು ಹೇಳ್ತೇವೆ. ಇವತ್ತು ಏನು ವಿದ್ಯಾರ್ಥಿಗಳು ನೀವು ಬಂದಿದ್ದೀರಿ, ಆ, ನೀವು ಒಂದು ಪುಣ್ಯವಂತರು ಅಂತ ಹೇಳ್ಬೋದು. ಯಾಕೆಂದ್ರೆ ಈ ರೀತಿಯ ವೃತ್ತಿಪರ ಕೋರ್ಸಿಗೆ ಹೋಗಿ ಕಲಿಯುವವರು ತುಂಬಾ ಬಹಳ ಕಡಿಮೆ. ಕಲಿಬೇಕು, ನೀವು ಸ್ವಂತ ಕಾಲಲ್ಲಿ ನಿಲ್ಬೇಕು, ಒಳ್ಳೆ ಮಾರ್ಕ್ ತೆಗಿಬೇಕು, ಮುಂದಕ್ಕೆ ಒಳ್ಳೆ ಜಾಬ್ ಅನ್ನು ಪಡ್ಕೊಳ್ಬೇಕು. ನಾವೆಲ್ಲ ವಿದ್ಯಾರ್ಥಿಗಳಿಗೆ ಹೇಳುವಂಥದ್ದು, ನಿಮ್ಮ ತಂದೆ ತಾಯಿಯ ಹೆಸರನ್ನು ಉಳಿಸಬೇಕು, ನಿಮ್ಮ ತಂದೆ ತಾಯಿಯ ಹೆಸರನ್ನು ಬೆಳೆಸಬೇಕು, ನಿಮ್ಮ ಊರಿನ ಹೆಸರನ್ನು ಬೆಳೆಸಬೇಕು. ನೀವು ಒಳ್ಳೆಯ ಸ್ಥಾನಕ್ಕೆ ಹೋದ್ರೆ ನಿಮ್ಮ ತಂದೆ ತಾಯಿಗೆ ಖುಷಿ ಆಗ್ತದೆ, ಆ, ನಾವು ಇಷ್ಟು ವರ್ಷ ನಿಮ್ಮನ್ನು ಓದಿಸಿದ್ದು ಕಲಿಸಿದ್ದು ಖುಷಿ ಆಗ್ತದೆ. ಆದ್ದರಿಂದ ಆ, ಇವತ್ತು ಮಕ್ಕಳ ಪಾತ್ರ ದೊ- ದೊಡ್ಡದಿರ್ತದೆ, ತಂದೆ ತಾಯಿಯ ಪಾತ್ರ ದೊಡ್ಡದಿರ್ತದೆ. ಇವತ್ತು ಯೋಜನೆಯಲ್ಲಿ ಇರುವಂತ ಎಲ್ಲ ಕಾರ್ಯಕ್ರಮದ ಪ್ರಯೋಜನವನ್ನು, ಎಲ್ಲ ಕಾರ್ಯಕ್ರಮದ ಸೌಲಭ್ಯವನ್ನು ನಾವೆಲ್ಲರೂ ನೀವೆಲ್ಲರೂ ಪಡ್ಕೊಳ್ಬೇಕು. ಇನ್ನು ಮುಂದಿನ ಯೋಜನೆಯಲ್ಲಿ ಬೇರೆ ಬೇರೆ.
ಒಂದು ಸುಜ್ಞಾನ ನಿಧಿ ಶಿಷ್ಯ ವೇತನ ಮಂಜೂರಾಗುವಂತ ಪ್ರಕರಣ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ಆ ಮಂಜುನಾಥ ಸ್ವಾಮಿಯ ಒಂದು ದರ್ಶನವನ್ನ ಆ, ನೀವೆಲ್ಲರೂ ಪುಣ್ಯವಂತರು. ಈಗೇನು ಇಲ್ಲಿ ವಿದ್ಯಾರ್ಥಿ ವಿದ್ಯಾರ್ಥಿನಿಯಗಳು ಏನು ಆ, ಶಿಷ್ಯ ವೇತನವನ್ನ ಪಡಿತಾ ಇದ್ದೀರಲ್ಲ, ನೀವೆಲ್ಲ ಪುಣ್ಯವಂತರು ಅಂತ ಹೇಳ್ತೀನಿ. ಗ್ರಾಮೀಣ ಅಭಿವೃದ್ಧಿಯಲ್ಲಿ ಓದುವಂತ ಮಕ್ಕಳು ಯಾರು ಕಡಿಮೆ ಇಲ್ಲ. ಎಲ್ಲ ಸಾಧನೆಯನ್ನ ಮಾಡ್ಲಿಕ್ಕೆ ನಿಮಗೆ ಇದು ಒಂದು ಚಿಕ್ಕ ಅವಕಾಶವನ್ನ ಆ ಹೆಗಡೆ ಸರ್ ಅವರು ನಿಮಗೆ ಕಲ್ಪಿಸಿಕೊಟ್ಟಿದ್ದಾರೆ. ಆ ಶ- ಧರ್ಮಸ್ಥಳದ ಮಂಜುನಾಥ ನಿಮ್ಗೆ ಎಲ್ಲರಿಗೂ ಒಳ್ಳೇದ್ ಮಾಡ್ಲಿ. ಧನ್ಯವಾದ.
ಮಂಜೂರಾತಿ ಮಾಡಿದ್ದಾರೆ. ಸೊ ಈ ಆಶ್ರಮದಲ್ಲಿ ಹೊರಗಡೆಗೆ ಬೀಡಾಡಿ ದನಗಳಿರ್ಬೋದು, ಮತ್ತೆ ಆಕ್ಸಿಡೆಂಟ್ ಆದಂತ ದನಗಳನ್ನ ಕೂಡ ತಂದು ಅಲ್ಲಿ ಪೋಷಣೆಯನ್ನ ಮಾಡ್ತಾ ಇದ್ದಾರೆ. ಸೊ ಹಾಗಾಗಿ ಪೂಜ್ಯರು ಈ ಅನುದಾನವನ್ನ ನಿರ್ವಹಣೆಗಾಗಿ ಖರ್ಚು ಮಾಡ್ತಾ ಇದ್ದಾರೆ. ಸೊ ಅವರು ಈ ವೇದಿಕೆಯಲ್ಲಿದ್ದಾರೆ, ಅವರು ಒಂದೆರಡು ಮಾತಾಡ್ಬೇಕು ಅಂತ.
ನೂರು ವರ್ಷದಿಂದ ಗೋ ಸೇವೆ ಮತ್ತು ಗೋ ಸಂರಕ್ಷಣೆ ಕಾರ್ಯವನ್ನ ಮಾಡ್ತಾ, ಗೋ ಸಂರಕ್ಷಣೆಯೇ ಆ ಮುಖ್ಯವಾದಂತ ಕಾರ್ಯ ಅಂತ ಹೇಳ್ಕೊಂಡು ಇಲ್ಲಿ ಹರಿಹರ ಕ್ಷೇತ್ರದಲ್ಲಿ ನಾವು ಆಶ್ರಮದಲ್ಲಿ ಮಾಡ್ತಾ ಇದ್ದೀವಿ. ನಿತ್ಯ ಕಾರ್ಯಕ್ರಮ ನಡೀತಾ ಇದೆ. ಹಾಗಾಗಿ ಹರಿಹರ ಹಾಗೆ ಹೈದರಾಬಾದಲ್ಲೂ ಆಶ್ರಮ ಉಂಟು. ಅಲ್ಲಿ ಏಳು ಸಾವಿರಕ್ಕಿಂತ ಹೆಚ್ಚು ಹಸುಗಳನ್ನ ನಿತ್ಯ ಗೋವನ್ನ ಅಲ್ಲಿ ಸಂರಕ್ಷಣೆ ಮಾಡ್ತಾ ಸೇವೆ ಮಾಡ್ತಾ ಇದೆ. ಇಡೀ ದಕ್ಷಿಣ ಭಾರತದಲ್ಲಿ ಅತಿ ದೊಡ್ಡ ಗೋಶಾಲೆಯಾಗಿ ಶ್ರೀ ಸಮರ್ಥ ಕಾಮಧೇನು ಗೋಶಾಲ ಇವತ್ತು ನಿಂತಿದೆ. ಎಂಟು ಸಾವಿರಕ್ಕಿಂತ ಹೆಚ್ಚು ಗೋವುಗಳನ್ನು ಸಂರಕ್ಷಣೆ ಮಾಡಿ ಗೋಸೇವೆ ನಿತ್ಯ ನಡೀತಾ ಇದೆ.
ಕ್ಷೇತ್ರ ಧರ್ಮಸ್ಥಳದ ಗ್ರಾಮಾಭಿವೃದ್ಧಿ ಯೋಜನೆ ಅಡಿಯಲ್ಲಿ ಇವತ್ತು ರಾಜ್ಯದಾದ್ಯಂತ ಹಲವಾರು ವಿಶಿಷ್ಟವಾದಂತಹ ಕಾರ್ಯಕ್ರಮಗಳನ್ನ, ಕಾರ್ಯಯೋಜನೆಗಳನ್ನ ಹಾಕಿಕೊಂಡು ಆ, ಜನರಿಗೆ, ಅದರಲ್ಲೂ ವಿಶೇಷವಾಗಿ ಆ, ಏನ್ ಬಡವರಿಗೆ, ಅದು ಹೆಣ್ಮಕ್ಳಿಗೆ ಹಾಗೂ ಮಕ್ಕಳಿಗೆ, ಶಾಲಾ ಕಾಲೇಜುಗಳಿಗೆ, ಆ, ಗ್ರಾಮಗಳಿಗೆ, ಹೆಸರೇ ಹೇಳ್ತಾರೆ ಗ್ರಾಮಾಭಿವೃದ್ಧಿ ಯೋಜನೆ ಅಂತ ಹೇಳಿ ವೈವಿಧ್ಯಮಯವಾದಂತಹ ಕಾರ್ಯಕ್ರಮಗಳು, ಶೌಚಾಲಯ ಇಲ್ಲದೆ ಶೌಚಾಲಯ, ಗ್ರಂಥಾಲಯ, ಹಾಗೆಯೇ ಶಾಲೆಗೆ ಕಟ್ಟಡಗಳನ್ನು ಕಟ್ಟಿಸ್ಕೊಡ್ತಕ್ಕಂಥದ್ದು, ಶೌಚಾಲಯಗಳನ್ನು ಕಟ್ಟಿಸ್ಕೊಡ್ತಕ್ಕಂಥದ್ದು, ಹಾಗೆ ಮಕ್ಕಳಿಗೆ ವಿಶೇಷವಾಗಿ ಆ, ಶಿಷ್ಯವೇತನವನ್ನು ಕೊಡ್ತಕ್ಕಂಥದ್ದು, ಮಹಿಳೆಯರ ಸ್ವಸಹಾಯ ಸಂಘಗಳಿಗೆ ಆ, ಹಣಕಾಸಿನ ನೆರವನ್ನು ಒದಗಿಸ್ಕೊಡ್ತಕ್ಕಂಥದ್ದು, ದೇವಸ್ಥಾನ ಕಟ್ಟಿಸ್ಕೊಡ್ತಕ್ಕಂಥ ಇಂಥ ವೈವಿಧ್ಯಮಯವಾದಂಥ ಕಾರ್ಯಕ್ರಮಗಳನ್ನ ಬಹಳಷ್ಟು ಅಚ್ಚುಕಟ್ಟಾಗಿ ಪಾರದರ್ಶಕವಾಗಿ ಮಾಡ್ತಾರೆ. ಸೊ ಅದು ಶ್ರೀ ಧರ್ಮಸ್ಥಳ ಮಂಜುನಾಥ ಸ್ವಾಮಿ ಕೃಪಾಶೀರ್ವಾದ ಎಲ್ಲರ ಮೇಲೂ ಇದೆ ಅಂತ ಹೇಳಿ ನಾನು ಭಾವಿಸ್ತೇನೆ. ಹಾಗೆ ಇದೀಗ ನಾನು ಸುಮಾರು ಒಂದು ಒಂದು ಲಕ್ಷ ರೂಪಾಯಿ ಅನುದಾನವನ್ನ ಏನು ಗೋಶಾಲೆಗೆ ಕೊಟ್ಟಂತಹ ಅದು ಕೂಡ ಬಹಳಷ್ಟು ಎಲ್ಲ ಕಾರ್ಯಕ್ರಮಗಳು ಅಲ್ಲೇನು ನಾನು ಕೂಡ ಗಮನಿಸ್ತೇನೆ, ನೋಡ್ತಾ ಇದ್ದೀನಿ. ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಅಡಿಯಲ್ಲಿ ಮಾಡ್ತಕ್ಕಂಥ ಕಾರ್ಯಗಳೇನಿದೆ ಜನಪರ ಮತ್ತು ಅಭಿವೃದ್ಧಿ ಪರ ಕಾರ್ಯಕ್ರಮಗಳು. ಸೊ ಹಾಗಾಗಿ ಬಹಳಷ್ಟು ಜನರಿಗೆ ತಲುಪುವಂತವು ತಲುಪುವಂತ ಕಾರ್ಯಕ್ರಮಗಳು. ಅದರಲ್ಲಿ ಇವತ್ತು ಕೊಟ್ಟಂತಹ ಏನು ಈಗ ಇದೀಗ ತಾನೇ ವಿತರಣೆ ಮಾಡಿದಂತ ಕೆಲವು ಏನು ಅನುದಾನ ಇದೆ ಗೋಶಾಲೆಗೆ ಬಹಳಷ್ಟು.
ಶಿಷ್ಯ ವೇತನ ಏನಿದೆ ಇಲ್ಲ, ಎಸ್ಪೆಷಲಿ ಡಿಪ್ಲೊಮಾ ಮತ್ತು ಇಂಜಿನಿಯರಿಂಗ್ ಸ್ಟೂಡೆಂಟ್ಸ್ಗೆ ಇಂಜಿನಿಯರಿಂಗ್ ಏನೇನು ಅವಶ್ಯಕತೆ ಇದೆ ಅಂತ ನಾನು ಎಲ್ಲ ಅನುಭವಿಸಿ ಬಂದಿದ್ದು. ಅದಕ್ಕೆ ಈ ಶಿಷ್ಯ ವೇತನ ನೀವು ಸದ್ಬಳಕೆ ಮಾಡ್ಕೋಬೇಕು. ಇಂಜಿನಿಯರಿಂಗ್ ಅಲ್ಲಿ ನಿಮಗೆ ಕೆಲವು ಇಂಪಾರ್ಟೆಂಟ್ ಬುಕ್ಸ್ ಬೇಕಾಗಿರ್ತವೆ, ಆಮೇಲೆ ಕೆಲವೊಂದು ಟೆಕ್ನಿಕಲ್ ಎಕ್ವಿಪ್ಮೆಂಟ್ಸ್ ಬೇಕಾಗ್ತವೆ. ಅದನ್ನು ಯಾರು ನಾವು ಸ್ವತಃ ನಮ್ಮ ಖರ್ಚಿನಲ್ಲಿ ಕೆಲವೊಂದು ತೆಗೆದುಕೊಳ್ಳೋಕೆ ಆಗೋದಿಲ್ಲ. ಅದು ಆ ಉದ್ದೇಶದಿಂದ ಇವತ್ತು ನಾವು ಆ ಕೊರತೆಯನ್ನು ಅನುಭವಿಸಿ ಬಂದಿದ್ದು. ಅದಕ್ಕೆ ನೀವು ಈ ಶಿಷ್ಯ ವೇತನ ಶಿಷ್ಯ ವೇತನವನ್ನ ಸದ್ಬಳಕೆ ಮಾಡಿಕೊಂಡು ನಿಮ್ಮ ತಂದೆ ತಾಯಿ ಏನು ನಿಮ್ಮ ಮೇಲೆ ಒಂದು ಗುರಿಯನ್ನು ಇಟ್ಕೊಂಡಿರ್ತಾರೆ, ಆ ಗುರಿಯನ್ನು ನೀವು ಮುಟ್ಟಿ ಮುಟ್ಟಬೇಕಂತ ನಾನು ಈ ಶಿಷ್ಯ ವೇತನ ನಿಮಗೆ ಸದ್ಬಳಕೆ ಮಾಡ್ಕೊಂತ ನಾನು ಆಶಿಸ್ತೇನೆ. ಆಮೇಲೆ ಈಗಿನ ಯುವ ಪೀಳಿಗೆ ಏನಂದ್ರೆ ಎಲ್ಲರೂ ಮೊಬೈಲ್ ಅಲ್ಲಿ ಸ್ವಲ್ಪ ಜಾಸ್ತಿ ಅಡಿಕ್ಟ್ ಆಗ್ತಾ ಇದ್ದಾರೆ. ಆ ಮೊಬೈಲ್ ಅಲ್ಲಿ ಅಡಿಕ್ಟ್ ಆಗಿ ತಮ್ಮ ಮಾನಸಿಕ ಒತ್ತಡ ಹಾಗೂ ದೈಹಿಕ ಒತ್ತಡದಿಂದ ಬಳಲಿ ತಮ್ಮ ಜೀವನವನ್ನ ಆ ತೊಂದರೆಯಲ್ಲಿ ಸಿಲುಕುವಂತಹ ಪರಿಸ್ಥಿತಿಗಳನ್ನು ನಾವು ಈಗ ಈ ಇತ್ತೀಚಿನ ದಿನಗಳಲ್ಲಿ ನೋಡ್ತಾ ಇದ್ದೇವೆ. ಅದಕ್ಕೆ ನಿಮಗೆ ಒಂದು ಕಿವಿಮಾತು ಏನಪ್ಪಾ ಅಂದ್ರೆ, ಈಗ ಮೊಬೈಲ್ ಅಡಿಕ್ಷನ್ ಅನ್ನು ಕಡಿಮೆ ಮಾಡಿ ಜಾಸ್ತಿ ಓದಿನ ಕಡೆ ಗಮನ ಕೊಡಿ, ಜಾಸ್ತಿ ಬುಕ್ಸ್ ಅನ್ನು ಓದಿ. ಈ ಶಿಷ್ಯ ವೇತನವನ್ನು ಜಾಸ್ತಿ ನೀವು ಬುಕ್ಸ್ ಅನ್ನ ತಗೊಂಡು ಬುಕ್ಸ್ ಅನ್ನು ಓದಿ ನಿಮ್ಮ ಜೀವನವನ್ನ ನಿಮ್ಮ ಜೀವನದಲ್ಲಿ ಉನ್ನತ ಭವಿಷ್ಯವನ್ನು ರೂಪಿಸಿಕೊಳ್ಳಿ ಅಂತ ನಾನು ನಿಮಗೊಂದು ಕಿವಿಮಾತು ಹೇಳ್ತೇನೆ. ಆಮೇಲೆ ಈ ಇಂಜಿನಿಯರಿಂಗ್ ಕಾಲೇಜು ಸೇರಿದ ತಕ್ಷಣ ಕೆಲವು ಡ್ರಗ್ಸ್, ಮಾದಕ ವಸ್ತುಗಳಿಗೆ ಕೆಲವು ವಿದ್ಯಾರ್ಥಿಗಳು ಬಲಿ ಬಲಿಪಶು ಆಗ್ತಾ ಇದ್ದಾರೆ. ಅದಕ್ಕೆ ನಿಮ್ಗೆಲ್ಲರಿಗೂ ಏನ್ ಹೇಳೋದಂದ್ರೆ, ಆ ಒಂದು ಡ್ರಗ್ಸ್ ಆಗಲಿ, ಯಾವುದೇ ಮಾದಕ ವಸ್ತುಗಳಾಗ್ಲಿ ಅಥವಾ ಮದ್ಯಪಾನ ಮಾಡೋದಾಗ್ಲಿ, ಯಾವುದು ಇದಕ್ಕೆ ಬಲಿಪಶು ಹಾಕಕ್ ಹೋಗಬೇಡಿ. ನಿಮ್ಮ ಭವಿಷ್ಯ ನಿಮ್ಮ ತಂದೆ ತಾಯಿ ನಿಮ್ಮ ಮೇಲೆ ಡಿಪೆಂಡ್ ಆಗಿರ್ತಾರೆ. ನೀವು ಇಂಜಿನಿಯರಿಂಗ್ ಓದುವಾಗ ನೀವು ನಿಮ್ಮ ತಂದೆ ತಾಯಿ ಮೇಲೆ ಅವಲಂಬಿತರಾಗಿರ್ತೀರಿ. ನೀವು ಅದೇ ಇಂಜಿನಿಯರಿಂಗ್ ಕಂಪ್ಲೀಟ್ ಆದ ತಕ್ಷಣ ನಿಮ್ಮ ಮೇಲೆ ತಂದೆ ತಾಯಿ ಜೀವನ ಅವಲಂಬಿತರಾಗಿರ್ತಾರೆ. ಇದು ಒಂದು ಜೀವನ ಚಕ್ರ ಇದ್ದ ಹಾಗೆ. ಈ ಜೀವನ ಚಕ್ರದಲ್ಲಿ ನಾವು ಎಲ್ಲರೂ ಫೇಲ್ ಆದ್ರೆ ಇದು ನಮ್ಮ ಕುಟುಂಬಕ್ಕೆ, ನಮ್ಮ ಕುಟುಂಬದ ಜೀವನ ಚಕ್ರಕ್ಕೆ ಸಮಸ್ಯೆ ಆಗಿಬಿಡುತ್ತೆ. ಅದಕ್ಕೆ ಇದರಿಂದ ನಾವು ಏನ್ ಮಾಡ್ತೀವಿ, ಇದು ಒಂದು ಮಾನಸಿಕ ಒತ್ತಡದಿಂದ ಯಾವುದೋ ಒಂದು ದುಶ್ಚಟಕ್ಕೆ ಬಲಿಯಾಗಿ ನಮ್ಮ ಜೀವನವನ್ನ ನಾವು ಏನ್ ಮಾಡ್ಕೊಂತೀವಿ, ತೊಂದರೆಗೆ ಸಿಲುಕುವಂತ ಪರಿಸ್ಥಿತಿ ಬರೋದ್ರಿಂದ ಅದಕ್ಕೆ ಆ ಒಂದು ಪರಿಸ್ಥಿತಿಗೆ ಯಾರು ಸಿಲುಕಿಸಬೇಡ. ಎಲ್ಲ ಈ ಶಿಷ್ಯ ವೇತನವನ್ನು ಒಳ್ಳೆಯದಕ್ಕೆ ಯೂಸ್ ಮಾಡ್ಕೊಳ್ಳೋಂತ ಆಸಕ್ತ ಈ ಒಂದು ಮಾತನ್ನ.
ನಮ್ಮಂತರಿಗೆ, ಬಡವರಿಗೆ, ದುರ್ಬಲರಿಗೆ, ಸಮಾಜದಲ್ಲಿ ಆ, ಬಹಳಷ್ಟು ಹಿನ್ನಡೆ ಹೊಂದಿರತಕ್ಕಂತ ಎಲ್ರಿಗೂ ಕೂಡ ನೀವು ವಿದ್ಯಾಭ್ಯಾಸ ಮಾಡ್ರಿ, ಆ, ನಿಮ್ಮ ಜೀವನ ಒಳ್ಳೆ ರೀತಿಯಲ್ಲಿ ಆಗ್ಲಿ ಅಂತಕ್ಕಂತ ಒಂದು ಭಾವನೆಯಿಂದ ಇವತ್ತು ಏನು ಧರ್ಮಸ್ಥಳ ಗ್ರಾಮೀಣಾಭಿವೃದ್ಧಿ ಸಂಘದವರು ಏನ್ ಒಂದು ಕಾರ್ಯಕ್ರಮ ಮಾಡ್ತಾ ಇದ್ದಾರೆ, ಇದು ನಿಜವಾಗ್ಲೂ ಬಹಳ ವಿಶೇಷವಾದಂತಹ ಒಂದು ಕಾರ್ಯಕ್ರಮ ಅಂತ ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೀನಿ. ಮತ್ತೆ ನೀವು ನೋಡಿರ್ಬೋದು, ಇವತ್ತು ಇಡೀ ದೇಶದಲ್ಲಿ ಒಂದು ನಿಸ್ವಾರ್ಥವಾಗಿ ಒಂದು ಏನಾದ್ರೂ ಸಂಘ ಸಂಸ್ಥೆ ಅಂತಕ್ಕಂಥದ್ದು ಒಂದು ಕೆಲಸ ಮಾಡ್ತಾ ಇದೆ ಅನ್ನೋದು ಏನಾದ್ರೂ ಇದ್ರೆ ಅದು ಧರ್ಮಸ್ಥಳದ ಗ್ರಾಮೀಣಾಭಿವೃದ್ಧಿ ಸಂಘ ಅಂತ ನಾವು ಹೆಮ್ಮೆಯಿಂದ ಹೇಳ್ಬೋದು. ಅದು ನಮ್ಮ ಕರ್ನಾಟಕದಲ್ಲಿ ಇರ್ತಕ್ಕಂಥ ಈ ಒಂದು ಸಂಘ ಇವತ್ತು ದೇಶದಲ್ಲೇ ಅತ್ಯುನ್ನತವಾಗಿ ಎಲ್ಲಾ ವರ್ಗದ ಜನತೆಗೆ ಎಲ್ಲಾ ಭಾಗಗಳಲ್ಲಿ ನೀವು ಯೋಚನೆ ಮಾಡ್ಬೋದು. ನೀವು ನೋಡಿ, ಬರೀ ಮೊದಲು ಮಹಿಳಾ ಸಬಲತೆ ಬಗ್ಗೆ ಅಂತ ಯೋಚನೆ ಮಾಡ್ತಾ ಇದ್ರು, ಆ ಆಮೇಲೆ ಬಡ ವಿದ್ಯಾರ್ಥಿಗಳ ಬಗ್ಗೆ ಅಂತ ಯೋಚನೆ ಮಾಡ್ತಾ ಇದ್ರು. ಇವತ್ತು ನೀವು ಯಾವ ಭಾಗದಲ್ಲೂ ಹೋದ್ರು ಕೂಡ ನೀವು ವಿಚಾರ ಮಾಡಿ ನೋಡಿ, ಸ್ವಲ್ಪ ಏನು ಈ ಸಂಸ್ಥೆ ಯಾವ ರೀತಿಯಲ್ಲಿ ಕಾರ್ಯ ನಿರ್ವಹಿಸ್ತಾ ಇದೆ ಅಂತ ನೋಡಿ. ಸಮಾಜದ ಎಲ್ಲ.
ಜೊತೆಯಲ್ಲಿ ಈ ಕಾರ್ಯಕ್ರಮದ ಫಲವನ್ನು ಪಡೆದಿರ್ತಕ್ಕಂಥ ಪ್ರತಿಯೊಬ್ಬರು, ಬಹುಶಃ ಇವತ್ತು ಮಕ್ಕಳು ತಮ್ಮ ವಿದ್ಯಾಭ್ಯಾಸದಲ್ಲಿ ಪ್ರಗತಿಯನ್ನು ಕಂಡುಕೊಂಡು ಅವ್ರು ಮಾಡಿರುವ ವ್ಯವಸ್ಥೆಗೆ ಧರ್ಮಸ್ಥಳದ ಒಂದು ವ್ಯವಸ್ಥೆ ಒಳಗೆ ಅವರಿಗೆ ನಾವು ಸ್ವಸಹಾಯ ಸಂಘದಲ್ಲಿ ಮಾಡಿದ್ವಿ. ಈ ಕಾರ್ಯಕ್ರಮವನ್ನ ಪಡೆದಂಥವರು ಸಹ ಬಹಳ ಉನ್ನತ ಮಟ್ಟದಲ್ಲಿ ಇರಲಿಕ್ಕೆ ಇದ್ದಾರೆ ಅಂತ ಹೇಳಲಿಕ್ಕೆ ನನಗೆ ಬಹಳ ಖುಷಿ ಆಗ್ತದೆ. ಇದೇ ರೀತಿಯೊಳಗೆ ಈ ಧರ್ಮಸ್ಥಳದ ಸಂಘದ ವತಿಯಿಂದ ಬಹಳಷ್ಟು ಕಾರ್ಯಕ್ರಮಗಳು, ಬಹಳಷ್ಟು ಇದನ್ನ ನಾನು ಹೇಳ್ತಾ ಹೋಗೋಕ್ಕಿಂತ ಮುಂಚೆ ನಮ್ಮ ನಿರ್ದೇಶಕರಾದ ಲಕ್ಷ್ಮಣ್ ಸರ್ ಅವರು.